ತಾಡಿಗೋಳ್ ಗ್ರಾಮ ಪಂಚಾಯಿತಿ ಅಧ್ಯಕ್ಷರ ಚುನಾವಣೆ ಅಧ್ಯಕ್ಷರಾಗಿ ಗೀತಾ, ಉಪಾಧ್ಯಕ್ಷರಾಗಿ ಲಕ್ಷ್ಮೀ ದೇವಮ್ಮ ಆಯ್ಕೆ. ಎಎಸ್ಎಸ್ ನ್ಯೂಸ್ಗೆ ಸ್ವಾಗತ. ಶ್ರೀನಿವಾಸಪುರ ತಾಲೂಕಿನ ತಾಡಿಗೋಳ್ ಗ್ರಾಮ ಪಂಚಾಯಿತಿಯಲ್ಲಿ ಇತ್ತೀಚೆಗೆ ಅಧ್ಯಕ್ಷರ ಹಾಗೂ ಉಪಾಧ್ಯಕ್ಷರ ಸ್ಥಾನ ತೆರವಾಗಿದ್ದು, ಚುನಾವಣೆ ಗುರುವಾರದಂದು ಬೆಳಗ್ಗೆ ನಡೆಸಲಾಯಿತು. ಅಧ್ಯಕ್ಷರಾಗಿ ಶ್ರೀಮತಿ ಗೀತಾ ಅವರು ಒಂದೇ ನಾಮಪತ್ರ ಸಲ್ಲಿಸಿದ ಕಾರಣ ಅವಿರೋಧವಾಗಿ ಗೀತಾ ಅವರು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಉಪಾಧ್ಯಕ್ಷರ ಸ್ಥಾನಕ್ಕೆ ಶ್ರೀಮತಿ ಲಕ್ಷ್ಮೀದೇವಮ್ಮ ಅವರು ಒಂದೇ ನಾಮಪತ್ರ ಸಲ್ಲಿಸಿದ ಹಿನ್ನೆಲೆಯಲ್ಲಿ ಉಪಾಧ್ಯಕ್ಷರಾಗಿ ಲಕ್ಷ್ಮೀದೇವಮ್ಮ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಒಟ್ಟು 19 ಜನ ಸದಸ್ಯರು ಸಂಖ್ಯಾಬಲವಿದ್ದು, ಅದರಲ್ಲಿ 13 ಜನ ಸದಸ್ಯರು ಹಾಜರಾಗಿದ್ದಾರೆ ಎಂದು ಚುನಾವಣಾಧಿಕಾರಿ ಸುಭಾನ್ ಮಾಹಿತಿ ನೀಡಿದ್ದಾರೆ. ಈ ಸಮಯದಲ್ಲಿ ದಿಂಬಾಲ್ ಅಶೋಕ್, ಮ್ಯಾಕಲ ನಾರಾಯಣಸ್ವಾಮಿ, ಪುರಸಭೆ ಅಧ್ಯಕ್ಷ ಭಾಸ್ಕರ್, ನರಸಿಂಹಮೂರ್ತಿ, ನಾಗೇಶ್, ಸೀನಪ್ಪ, ಜೋಡಿಕೊತ್ತಪಲ್ಲಿ ರಘುನಾಥ್ ರೆಡ್ಡಿ ಹಾಗೂ ಊರಿನ ಗ್ರಾಮಸ್ಥರು ಹಾಜರಿದ್ದರು. ವರದಿ ಅರುಣ್ ಕುಮಾರ್, HM, ASS news.
ದಿನಾಂಕ 30-1-2025ರಂದು ತಾಡ್ಗೋಳ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರ ಮತ್ತು ಉಪಾಧ್ಯಕ್ಷರ ಸ್ಥಾನಕ್ಕೆ ಚುನಾವಣೆಯನ್ನ ನಡೆಸಲಾಯಿತು. ಅಧ್ಯಕ್ಷರ ಸ್ಥಾನಕ್ಕೆ ಶ್ರೀಮತಿ ಗೀತಾ ಎಂಬುವರು ನಾಮಪತ್ರ ಸಲ್ಲಿಸಲಾಗಿತ್ತು. ಹೌದು, ಅದು ಕೂಡ ಕ್ರಮಬದ್ಧವಾಗಿದೆ. ಬೇರೆ ಯಾರು ನಾಮಪತ್ರ ಸಲ್ಲಿಸದ ಕಾರಣ ಶ್ರೀಮತಿ ಗೀತಾರವರನ್ನ ತಾಡ್ಗೋಳ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ ಘೋಷಣೆ ಮಾಡಲಾಯಿತು, ಅವಿರೋಧವಾಗಿ ಘೋಷಣೆ ಮಾಡಲಾಯಿತು. ಅದೇ ರೀತಿ ಶ್ರೀಮತಿ ಲಕ್ಷ್ಮೀದೇವಮ್ಮ ಅವರು ಕೂಡ ಕೇವಲ ಒಂದೇ ಒಂದು ನಾಮಪತ್ರ ಬಂದಿತ್ತು. ಇವರನ್ನು ಕೂಡ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷ ಸ್ಥಾನಕ್ಕೆ ಅವಿರೋಧವಾಗಿ ಆಯ್ಕೆಯಾಗೋದ್ರಿಂದ ಈ ಮೂಲಕ ಘೋಷಣೆ ಮಾಡಲಾಗಿದೆ.
ಎಷ್ಟು ಸದಸ್ಯರು ಹಾಜರಿದ್ದಾರೆ?
ಗ್ರಾಮ ಮತ್ತು ಟೋಟಲ್ ನಮ್ದು 19 ಸ್ಥಾನದಲ್ಲಿ 13 ಜನ ಹಾಜರಾಗಿದ್ದಾರೆ.
ಮಾತಾಡ್ರಿ.
ಯಾರು ಮಾತಾಡಬೇಡಿ.
ಇನ್ನ ಹಿಂದೆ ಬಾ.
ಮಾತಾಡಿ.
ಶ್ರೀನಿವಾಸಪುರ ತಾಲೂಕು ಗೋಣೂರು ಹೋಬಳಿ ತಾಡಿಗೋಳ ಗ್ರಾಮ ಪಂಚಾಯಿತಿಯಲ್ಲಿ ಇಂದು ಗೀತಮ್ಮರವರು ಅಧ್ಯಕ್ಷರ ಸ್ಥಾನಕ್ಕೆ ಅವಿರೋಧವಾಗಿ ಆಯ್ಕೆಗೊಂಡಿದ್ದಾರೆ. ಹಾಗೆಯೇ ಕೆ ಕುರುಪಲ್ಲಿ ಗ್ರಾಮದ ಸದಸ್ಯರಾದಂತಹ ಲಕ್ಷ್ಮೀದೇವಮ್ಮರವರು ಉಪಾಧ್ಯಕ್ಷರ ಸ್ಥಾನಕ್ಕೆ ಅವಿರೋಧವಾಗಿ ಆಯ್ಕೆಗೊಂಡಿದ್ದಾರೆ. ಈ ಒಂದು ಆಯ್ಕೆಯ ಯಶಸ್ವಿಗೆ ಮೂಲ ಕಾರಣಕರ್ತರಾದಂತಹ ಮ್ಯಾಕಲ ನಾರಾಯಣಸ್ವಾಮಿ ಅಣ್ಣನವರಿಗೆ ನನ್ನ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸುತ್ತಿದ್ದೇನೆ. ಈ ಒಂದು ನಮ್ಮ ಗ್ರಾಮ ಪಂಚಾಯಿತಿಯಲ್ಲಿ 19 ಜನ ಸದಸ್ಯರಿದ್ದು, ಎಲ್ಲ ಸದಸ್ಯರು ಒಮ್ಮತದಿಂದ ಕೆಲಸ ನಿರ್ವಹಿಸುತ್ತೇವೆ. ಹಾಗೆಯೇ ಎಲ್ಲ ಗ್ರಾಮಗಳ ಮೂಲ ಸೌಲಭ್ಯಗಳನ್ನು ಬಗೆಹರಿಸಿಕೊಳ್ಳುತ್ತೇವೆ. ಹಾಗೆಯೇ ಸರ್ಕಾರದಿಂದ ಬರುವಂತಹ ಎಲ್ಲ ಸೌಲಭ್ಯಗಳನ್ನು ಗ್ರಾಮದ ಕಟ್ಟಕಡೆಯ ವ್ಯಕ್ತಿಗೂ ತಲುಪುವಂತೆ ಕಾರ್ಯನಿರ್ವಹಿಸುತ್ತೇವೆ.
ಎಲ್ಲ ಗಣ್ಯ ವ್ಯಕ್ತಿಗಳಿಗೆ ನನ್ನ ನಮಸ್ಕಾರಗಳು.
19 ಜನ ಇದ್ದೀವಿ ನಾವು. 13 ಜನ ನಮಗೆ ಸಹಕರಿಸಿದ್ದಾರೆ. ಅವ್ರ ಮುಖಾಂತರ ನಾವು ಎಲ್ಲ 19 ಊರು, ನಮ್ಮ ಊರುಗಳಲ್ಲಿ ಹೋಗಿ ಏನು ಮೂಲ ಸೌಲಭ್ಯ ಸೌಕರ್ಯ ಎಲ್ಲಿದ್ದೀವೋ ಅದೆಲ್ಲ ನಾನು ಜವಾಬ್ದಾರಿ ತಗೊಂಡು ನಾವು ನೋಡ್ತೀವಿ, ಬಗೆಹರಿಸ್ತೀವಿ ಅಂತ ನಾವು ಒಂದು ಮಾತು ಹೇಳ್ತಾ ಇದ್ದೀವಿ. ನಾರಾಯಣ ಸಾಮಣ್ಣ ಅವರು ನಮಗೆ ಅವ್ರ ಸಹಕಾರದಿಂದ ನಾವು ಇದು ಆಗಿದ್ದೀವಿ. ಅವ್ರಿಗೂ ಒಂದು ಹೃದಯಪೂರ್ವಕ ನಮಸ್ಕಾರಗಳು. ಈ ಅಶೋಕಣ್ಣ ಬಂದಿದ್ದಾರೆ, ಈ ಶ್ರೀರಾಮಣ್ಣ ಬಂದಿದ್ದಾರೆ, ಭಾಸ್ಕರು ಬಂದಿದ್ದಾರೆ, ಭಾಸ್ಕರಣ್ಣ ಬಂದಿದ್ದಾರೆ. ಅವ್ರಿಗೆಲ್ಲ ನಮ್ಮ ಹೃದಯಪೂರ್ವಕ ನಮಸ್ಕಾರಗಳು. ಈ ಮೋಹನ್ ಇದ್ದಾನೆ, ಮೇಯ್ನು ನಮ್ಮ ಮೋಹನ್ ನಾನು.